Krishna Adige Manege ಸ್ವಾಗತ ಫ್ರೆಂಡ್ಸ್. ಇವತ್ತು ನಾನು Instant Idli ಹಾಗೂ Instant chutney ಮಾಡಿ ಇಲ್ಲಿ ನೋಡಿ, 2 ಬಟ್ಲು ನಾನು ಮೀಡಿಯಮ್ ರವೆ ಇಟ್ಕೊಂಡಿದ್ದೀನಿ. ಬಾಂಬೆ ರವೆ ಅಥವಾ ಸೂಜಿ ರವೆ ಅಂತಲೂ ಹೇಳ್ಬೋದು. 2 ಬಟ್ಲು ಇಟ್ಕೊಂಡಿದ್ದೀನಿ. 1 ಬಟ್ಲು ನಾನು ಮೊಸರು ಇಟ್ಕೊಂಡಿದ್ದೀನಿ. ಹಾಗೆ ಈನೋ ಪಾಕೆಟು 1 ಪ್ಯಾಕೆಟ್ ಇಟ್ಕೊಂಡಿದ್ದೀನಿ. ಹಾಫ್ ಬಟ್ಲು ಕಡಲೆ ಬೀಜ, ಶೇಂಗಾ ಅಂತಲೂ ಹೇಳ್ಬೋದು, ಹುರಿದಿಟ್ಕೊಂಡಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು, ಹುರ್ಗಡ್ಲೆ ಪುಟಾಣಿ ಇಟ್ಕೊಂಡಿದ್ದೀನಿ ಹಾಫ್ ಬಟ್ಲು. ಇಲ್ಲಿ ಒಂದು ಈರುಳ್ಳಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 3 ಮೆಣಸಿನ್ಕಾಯಿ, ಇಲ್ಲಿ ಕರ್ಬೇವಿನ ಸೊಪ್ಪು, ಒಗ್ಗರಣೆಗೆ ಎಣ್ಣೆ, ಸಾಸಿವೆ ಜೀರಿಗೆ ಹಾಫ್ ಟೀ ಸ್ಪೂನು, 4ರಿಂದ 5 ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಇಷ್ಟೆಲ್ಲ ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ನೋಡಿ, ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಅದೇ ಬೌಲಿಗೆ ನಾನು ಒಂದು ಬಟ್ಲು ರವೆ ಹಾಕಿದೆ. ಹಾಗೆ ಇನ್ನೊಂದು ಬಟ್ಲು ರವೆ ಹಾಕ್ತಿದ್ದೀನಿ. 2 ಬಟ್ಲು ರವೆ ಹಾಕಿದ್ದೀನಿ ಇಲ್ಲಿ ಟೋಟಲಾಗಿ. ನಾನು ಯಾವ ಬಟ್ಲಿಂದ ರವೆ ತೊಗೊಂಡಿದ್ದೀನೋ ಅದೇ ಬಟ್ಲಿಂದನೇ ಮೊಸರು ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತೀನಿ ನಾನು. ನೀವೇನಾದರೂ ನೈಟು ಅಕ್ಕಿ ನೆನೆಹಾಕೋದು ಮರ್ತೋಗಿದ್ರೆ, ಇಲ್ಲ ರವೆ ನೆನೆಹಾಕೋದು ಮರ್ತಿದ್ರಿ, ಉದ್ದಿನಬೇಳೆ ನೆನೆಹಾಕಿರಲಿಲ್ಲ, ಏನೂ ಇಲ್ಲಪ್ಪ ಬೆಳಗ್ಗೆ ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನಾನೊಂದು ಇನ್ಸ್ಟೆಂಟ್ ಆಗಿರುವಂಥ ಇಡ್ಲಿನೂ ಹಾಗೂ ಚಟ್ನಿನೂ ಹೇಳ್ಕೊಡ್ತೀನಿ ನೋಡಿ. ಯಾರೋ ನೆಂಟರು ಬಂದುಬಿಟ್ರಪ್ಪ, ದಿಢೀರ್ನೆ ಯಾರೋ ನೆಂಟರು ಬಂದುಬಿಟ್ರು, ಇಲ್ಲ ಮಕ್ಕಳಿಗೆ ಬಾಕ್ಸ್ ಹಾಕ್ಕೊಡ್ಬೇಕು, ಬಾಕ್ಸಿಗೆ ಏನಾದರೂ ಕಟ್ಕೊಡ್ಬೇಕು, ಏನು ತಿಂಡಿ ಮಾಡಲಿ ಅಂತ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ, ಇವಾಗ ನಾನು ತೋರಿಸ್ಕೊಡ್ತೀನಿ. ನನ್ನ ರೀತಿಯಲ್ಲಿ ಒಂದು ಸರಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಇವಾಗ ನಾನು ಟೋಟಲಾಗಿ 2 ಬಟ್ಲು ನೀರು ಹಾಕಿದ್ದೀನಿ ಇದಕ್ಕೆ. 2 ಬಟ್ಲು ನೀರು ಹಿಡ್ಸುತ್ತೆ. ಇಡ್ಲಿ ಕ್ವಾಂಟಿಟಿ ಯಾವ ಥರ ಇರುತ್ತೋ ಆ ಥರ ಬರೋವರೆಗೂ ನಾವು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ಒಂದೇ ಡೈರೆಕ್ಷನ್ನಲ್ಲಿ ಕಲಿಸ್ಕೊಳ್ಳೋಣ. ಎಷ್ಟು ಕಲಿಸ್ತೀವೋ ಅಷ್ಟು ಹಿಟ್ಟು ಚೆನ್ನಾಗಿ ಬರುತ್ತೆ, ಇಡ್ಲಿನೂ ಸಾಫ್ಟ್ ಆಗುತ್ತೆ. ಕಲಸೋದು ಮೇನ್ ಆಗಿರುತ್ತೆ ಇದರಲ್ಲಿ. ನಾವು ಸಾಫ್ಟ್ ಆಗುತ್ತೆ ಕಲಸಿದಷ್ಟು ಇಡ್ಲಿನೂ ಹಿಟ್ಟೂ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇವಾಗೆಲ್ಲ ಕಲಸಿದ್ದಾಯಿತು. ಒಂದು 10 ನಿಮಿಷ ಮುಚ್ಚಿಡೋಣ ಪಕ್ಕದಲ್ಲಿ. ಅದು ನೆನೆಯೋಷ್ಟರಲ್ಲಿ ನಾನು ಇಲ್ಲಿ ಒಂದು ಚಟ್ನಿಗೆ ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ ನೋಡಿ. ಒಂದು ಪ್ಯಾನ್ ಇಟ್ಟಿದ್ದೀನಿ, ಗ್ಯಾಸ್ ಆನ್ ಮಾಡಿಬಿಟ್ಟು ಇಲ್ಲಿ 3ರಿಂದ 4 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಅದು ಎಣ್ಣೆ ಕಾಯಲಿ, ಅದಕ್ಕೇ ನಾನು ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿನೂ ಮೆಣಸಿನ್ಕಾಯಿನೂ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿನೂ ಹುಣಸೆಹಣ್ಣು ಹಾಕಿದೆ. ಇದು ಚಟ್ನಿ ಫ್ರೈ ಮಾಡಿಕೊಂಡಷ್ಟು ಚೆನ್ನಾಗಿರುತ್ತೆ. ಹಾಗೆ ಮಾಡೋದಕ್ಕಿಂತ ಈರುಳ್ಳಿನೂ ಎಲ್ಲನೂ ಫ್ರೈ ಮಾಡ್ಕೊತೀವಲ್ಲ, ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಜಾಸ್ತಿ ಹೊತ್ತು ಫ್ರೈ ಮಾಡ್ಕೊಳ್ಳೋದೇನು ಬೇಡ, 4ರಿಂದ 5 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಕಲರ್ ಚೇಂಜ್ ಆಗುತ್ತೆ ನಿಮಗೆ. ಇವಾಗ ನಾನು ಅರ್ಧ ಕಪ್ಪು ಶೇಂಗಾ ಹಾಕ್ತಿದ್ದೀನಿ, ಹುರಿದಿರೋಂಥ ಶೇಂಗಾ. ಹಾಗೆ ಅರ್ಧ ಕಪ್ಪು ಪುಟಾಣಿ ಹುರ್ಗಡ್ಲೆ ಮಿಕ್ಸ್ ಮಾಡ್ಕೊತೀನಿ, ಎಲ್ಲನೂ ಫ್ರೈ ಮಾಡ್ಕೊತೀನಿ. ಇಲ್ಲಿ ನಾನು ಕಡಲೆ ಬೀಜ ಶೇಂಗಾಗೆ ನಾನು ಸಿಪ್ಪೆ ತೆಗ್ದಿಲ್ಲ, ನಿಮ್ಗೆ ಸಿಪ್ಪೆ ಬೇಡ ಅಂದರೆ ಸಿಪ್ಪೆನೂ ತೆಕ್ಕೋಬೋದು. ಶೇಂಗಾನು ಪುಟಾಣಿನೂ ಹುರಿದಿರೋದ್ರಿಂದ ಜಾಸ್ತಿ ಹೊತ್ತು ಫ್ರೈ ಮಾಡ್ಕೊಳ್ಳೋದೇನು ಬೇಕಿಲ್ಲ. ನೋಡಿ, ಇವಾಗ ಫ್ರೈ ಆಗಿದ್ದಾಯಿತು, ಸಾಕು. ಇವಾಗ ಗ್ಯಾಸ್ ಆಫ್ ಮಾಡಿದೆ. ಈ ಪಕ್ಕದಲ್ಲಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ಚಿಕ್ಕದು, ಅದಕ್ಕೆ ಒಂದು 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸಾಸಿವೆನೂ ಜೀರಿಗೆನೂ ಹಾಕಿದ್ದೀನಿ. ಇದು ಚಟ್ನಿಗೆ ಒಗ್ಗರಣೆ ಮಾಡ್ಕೊತಾ ಇರೋದು ನಾನು. ಎಣ್ಣೆ ಕಾದ ನಂತರ ಸಾಸಿವೆ ಜೀರಿಗೆ ಹಾಕಿದೆ, ಅದು ಸಿಡಿಬೇಕು. ಸಿಡಿದಿದ್ದಾಯಿತು ನೋಡಿ. ಇವಾಗ ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಚಟ್ನಿಗೆ ಒಗ್ಗರಣೆನೂ ರೆಡಿ ಆಯಿತು. ಇವಾಗ ನೋಡಿ, ಹಿಟ್ಟು ನೆಂದಿದ್ದಾಗಿದೆ. 10 ನಿಮಿಷ ಆಯಿತು, ಹಿಟ್ಟು ನೆಂದಿರುತ್ತೆ. ಇದಕ್ಕೇ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾನು ಈನೋ ಪೌಡ್ರ್ ಹಾಕ್ತಿದ್ದೀನಿ. ಈನೋ ಪೌಡ್ರು ಲಾಸ್ಟಲ್ಲಿ ಹಾಕಬೇಕಾಗತ್ತೆ. ಇವಾಗ ನಾನು ಅದು ಆ್ಯಕ್ಟಿವೇಟ್ ಆಗೋಕ್ಕೆ ಒಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನಿಮಗೆ ಈನೋ ಬೇಡಪ್ಪ ಅಂತಂದರೆ ನೀವು ಬೇಕಿಂಗ್ ಸೋಡಾನಾದರೂ ಹಾಕ್ಕೋಬೋದು. ಬೇಕಿಂಗ್ ಸೋಡಾನು ಬೇಡ ಅಂತಂದರೆ 1 ಅವರು 2 ಅವರು ಹಿಟ್ಟನ್ನ ನೆನೆಯೋಕೆ ಬಿಟ್ಬಿಡಬೇಕು. ನೆನೆಯೋಕೆ ಬಿಟ್ಟರೆ ಹಿಟ್ಟು ಚೆನ್ನಾಗಾಗುತ್ತೆ.
ನನ್ನ ರೀತಿ.
ರೀತಿಯಲ್ಲಿ ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಇವಾಗ ಎಲ್ಲ ಹಿಟ್ಟು ಮಿಕ್ಸ್ ಮಾಡಿದ್ದಾಯಿತು. ಇವಾಗ ಇಡ್ಲಿ ಪಾತ್ರೆಗೆ ತಟ್ಟೆಗೆ ನಾನು ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಎಣ್ಣೆನೂ ಎಲ್ಲದಕ್ಕೂ ಸ್ಪ್ರೆಡ್ ಮಾಡ್ಕೊತಿದ್ದೀನಿ ನಾನು. ಎಲ್ಲದಕ್ಕೂ ಎಣ್ಣೆ ಸ್ಪ್ರೆಡ್ ಮಾಡ್ಕೊತೀನಿ. ಎಲ್ಲದಕ್ಕೂ ಎಲ್ಲ ತಟ್ಟೆಗೂ ಅದೇ ಥರನೇ ಎಣ್ಣೆ ಹಾಕಿದ್ದೀನಿ ನಾನು. ಇವಾಗ ಇಡ್ಲಿ ಹಾಕ್ತೀನಿ ನೋಡಿ, ಇಡ್ಲಿ ಹಿಟ್ಟು ತಟ್ಟೆಗೆ. ನೋಡಿ, ಈ ಹದದಲ್ಲಿದೆ ಇಡ್ಲಿ ಹಿಟ್ಟು. ಈ ಹದದಲ್ಲಿ ಇರಬೇಕು, ತುಂಬ ಗಟ್ಟಿ ಇರಬಾರ್ದು, ತುಂಬ ತಿಳಿ ಇರಬಾರ್ದು, ಮೀಡಿಯಮ್ ಆಗಿರಬೇಕು ಹಿಟ್ಟು. ನೋಡಿ, ಕರೆಕ್ಟಾಗಿದೆ ಇವಾಗ ಹಿಟ್ಟಿನ ಹದ. ಎಲ್ಲ ತಟ್ಟೆಗೂ ನಾನು ಹಿಟ್ಟು ಹಾಕ್ಕೊತೀನಿ. ನೋಡಿ, ಈ ಕಡೆ ನಾನು ಗ್ಯಾಸ್ ಮೇಲೆ ಒಂದು ಪಾತ್ರೆ ಕಾಯಕ್ಕಿಟ್ಟಿದ್ದೀನಿ, ನೀರು ಹಾಕಿಬಿಟ್ಟು ಕಾಯಕ್ಕಿಟ್ಟಿದ್ದೀನಿ. ಇವಾಗ ಎಲ್ಲ ಹಾಕಿರುವಂಥ ತಟ್ಟೆಗಳನ್ನ ಹಾಕ್ತಿದ್ದೀನಿ, ಹಿಟ್ಟು ಹಾಕಿರುವಂಥ ತಟ್ಟೆಗಳು ಇಡ್ತಾಯಿದ್ದೀನಿ. ನೋಡಿ, ಎಲ್ಲ ತಟ್ಟೆ ಇಟ್ಟಾಯಿತು. ಇವಾಗ ಮುಚ್ಚಳ ಮುಚ್ಚಿ ಗ್ಯಾಸ್ ಆನ್ ಮಾಡ್ಕೊತಾ ಇದ್ದೀನಿ. ಗ್ಯಾಸ್ ಆನ್ ಮಾಡಿಕೊಂಡು 10ರಿಂದ 15 ನಿಮಿಷ ಕುದಿಬೇಕದು ಇಡ್ಲಿ. ಈ ಕಡೆ ನಾನು ಚಟ್ನಿನ ಮಿಕ್ಸಿ ಮಾಡ್ಕೊತೀನಿ ನೋಡಿ. ಅದು ಇಡ್ಲಿ ಆಗೋವರೆಗೂ ನಾನು ಮಿಕ್ಸಿ ಮಾಡ್ಕೊಂಬರ್ತೀನಿ. ಇದಕ್ಕೆ ಉಪ್ಪು ಹಾಕ್ಕೊತೀನಿ. ಎಲ್ಲ ಬೇಯಿಸಿರೋ ಅಂಥ ಈರುಳ್ಳಿ ಮಿಶ್ರಣ ಹಾಕಿದೆ, ಹಾಗೆ ಉಪ್ಪು ಹಾಕಿದೆ, ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಇವಾಗ ನೋಡಿ, ತರಿ ತರಿಯಾಗಿ ರುಬ್ಕೊಂಡ್ಬಂದಿದ್ದೀನಿ. ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೊತೀನಿ. ನಿಮ್ಗೆ ನೋಡ್ಕೊಳ್ಳಿ, ನಿಮಗೆ ಲಿಕ್ವಿಡಾಗಿ ಬೇಕು ಅಂದರೆ ಇನ್ನೂ ಜಾಸ್ತಿ ಹಾಕೋಬೇಕು, ಇನ್ನೂ ಗಟ್ಟಿ ಬೇಕು ಅಂದರೆ ಕಮ್ಮಿ ಹಾಕ್ಕೊಳ್ಳಿ. ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ ಮಾಡ್ಕೊಳ್ಳಿ. ಇವಾಗ ನೋಡಿ, ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಒಂದು ಬೌಲಿಗೆ ತೆಗಿತಾ ಇದ್ದೀನಿ ನಾನು ಚಟ್ನಿನ. ಎಲ್ಲ ಚಟ್ನಿನೂ ಒಂದು ಬೌಲಿಗೆ ತೆಗಿತಾ ಇದ್ದೀನಿ. ಇದೂ ಚೆನ್ನಾಗಿರುತ್ತೆ ಚಟ್ನಿ, ಇನ್ಸ್ಟೆಂಟ್ ಆಗಿರುವಂಥ ಚಟ್ನಿ ಚೆನ್ನಾಗಿರುತ್ತೆ. ಕಾಯಿ ತುರಿಯೋಗಿಲ್ಲ, ತುರಿಯೋ ಕಷ್ಟ ಇರಲ್ಲ, ಬೇಗನೆ ಮಾಡ್ಕೊಂಬಿಡ್ಬೋದು, ಫ್ರೈ ಮಾಡ್ಕೊಳ್ಳೋದು ಅಷ್ಟೇ. ಇವಾಗ ನಾನು ಒಗ್ಗರಣೆ ಮಾಡಿಟ್ಕೊಂಡಿದ್ನಲ್ಲ, ಆ ಒಗ್ಗರಣೆನೂ ಹಾಕ್ತಾಯಿದ್ದೀನಿ ನಾನು ಚಟ್ನಿಗೆ. ಎಲ್ಲ ಒಗ್ಗರಣೆ ಹಾಕಿದ್ದಾಯಿತು. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಚಟ್ನಿಗೆ.
ನೋಡಿ, ಚಟ್ನಿ ಮಿಕ್ಸ್ ಆಗಿದ್ದಾಯಿತು. ಇವಾಗ ಇಡ್ಲಿ ರೆಡಿಯಾಗಿದೆಯಾ ಅಂತ ನೋಡೋಣ ಬನ್ನಿ. ವಾವ್, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ ಹಿಟ್ಟು. ಇವಾಗ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೋಡಿ, ಚಾಕುಗೆ ಏನೂ ಅಂಟ್ಕೊಂಡಿಲ್ಲ, ಇಡ್ಲಿ ಬೆಂದಿದೆ ಅಂತ ಅರ್ಥ. ಚೆನ್ನಾಗಾಗಿದೆ ಇಡ್ಲಿ. ಇವಾಗ ಎಲ್ಲ ಇಡ್ಲಿನೂ ತೆಗಿತಾ ಇದ್ದೀನಿ ಆಚೆ. ಇಡ್ಲಿ ಪಾತ್ರೆನ, ತಟ್ಟೆನ ಎಲ್ಲ ಆಚೆ ತೆಗಿತಾ ಇದ್ದೀನಿ. ಇವಾಗೆಲ್ಲ ಆಚೆ ತೆಗ್ದಿದ್ದೀನಿ. ನಾನು ತೊಗೊಂಡಿರೋ ಕ್ವಾಂಟಿಟಿಗೆ ಇಷ್ಟು ಇಡ್ಲಿ ಆಗಿದೆ ನೋಡಿ, 14 ಇಡ್ಲಿ ಆಗಿದೆ. ಇವಾಗ ಆರಕ್ಕೆ ಬಿಡೋಣ. ಆರಕ್ಕೆ ಬಿಟ್ಟಿದ್ದೆ ನಾನು ಒಂದು 10 ನಿಮಿಷ. ಇವಾಗ ತೆಗಿತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ. ತುಂಬ ಚೆನ್ನಾಗಿ ಬಂದಿದ್ದಾವೆ ಇಡ್ಲಿ ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ. ನಿಮಗೆ ಇನ್ನೂ ಇಡ್ಲಿ ಜಾಸ್ತಿ ಬೇಕು ಅಂತಂದರೆ ಡಬಲ್ಲು ಮಾಡ್ಕೋಬೋದು, ಕ್ವಾಂಟಿಟಿ ತ್ರಿಬಲ್ಲು ಮಾಡ್ಕೋಬೋದು. ನೋಡಿಕೊಂಡು ನಿಮಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಳ್ಳಿ. ಇದೇ ಥರನೇ ಎಲ್ಲ ಪಾತ್ರೆಗೂ ಇಡ್ಲಿ ತೆಕ್ಕೊಂಬಿಟ್ಟೆ. ನೋಡಿ, ತೆಗೆದಿದ್ದು ಯಾವ ಥರ ಕಾಣಿಸ್ತಾ ಇದೆ ಅಂತ. ನೋಡಿ ನೋಡಿ ಮುರಿದು ತೋರಿಸ್ತಾ ಇದ್ದೀನಿ ಇಡ್ಲಿನ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ಎಷ್ಟು ಪರಳಾಗಿದೆ ಹಿಟ್ಟು ಇಡ್ಲಿ. ಇವಾಗ ನೋಡಿ, ಟೇಸ್ಟಿಯಾಗಿರುವಂಥ Instant Idli ಹಾಗೆ Instant chutney ರೆಡಿಯಾಗಿದೆ. ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ.